ನಮಸ್ಕಾರ, ನನ್ನ ಹೆಸರು ರಾಜಶೇಖರ್. ನಮ್ಮ ಊರು ಬೆಟ್ಟಲ್ಸೂರು, ಬೆಂಗಳೂರು ಜಿಲ್ಲೆ. ನಾನು ಮೂ ನಾಲ್ಕು ವರ್ಷದಿಂದ ಜಾಕಾಟ್ ಅನ್ನೋ ಹೆಸರಲ್ಲಿ ಹಲಸಿನ ಹಣ್ಣಿನ ಅಥವಾ ಕಾಯಿ ಮೌಲ್ಯವರ್ಧನೆಯನ್ನು ಗುರಿಯಾಗಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮ್ಮ ಪ್ರೊಸೀಜರ್ ಅದ್ರದ್ದು ಹೇಗೆ ಹೇಗೆ ನಡೆಯುತ್ತೆ ಅನ್ನೋದನ್ನು ಇಲ್ಲಿಂದ ನೋಡ್ತಾ ಹೋಗೋಣ. ನೋಡಿ, ಈ ಮರನ ಯಾವ ಥರ ಆರಿಸ್ಕೊಂತೀವಿ ಅಂತಂದರೆ, ಒಂದು ಮರ ಕಾಯಿ ಬಿಡೋಕ್ಕೆ ಶುರು ಮಾಡಿದಾಗ ಅದರಲ್ಲಿ ಯಾವುದಕ್ಕೆ ಕೆಲ್ಸಕ್ಕೆ ಬರುತ್ತೆ, ಎಳೆ ಕಾಯಿ ಕೆಲ್ಸಕ್ಕೆ ಬರುತ್ತಾ, ಅಥವಾ ಚಿಪ್ಸ್ ಮಾಡ್ಬೋದಾ, ಹಣ್ಣು ಹಲ್ವ ಆಗುತ್ತಾ, ಅಥವಾ ಒಳ್ಳೆ ಹಣ್ಣಾಗಿರೋ ತೊಳೆ ತಿನ್ಬೋದಾ ಅಂತ ಇದನ್ನೆಲ್ಲ ಚೆಕ್ ಮಾಡಿ ಅದು ಯಾವುದಕ್ಕೆ ಅರ್ಹ ಇದೆ ಆ ಮರ ಅನ್ನೋದನ್ನ ಗುರಿಯಾಗಿಸ್ಕೊಂಡು ಸೆಲೆಕ್ಟ್ ಮಾಡ್ಕೋತೀವಿ. ಆ ಥರ ಸೆಲೆಕ್ಟ್ ಮಾಡಿದ್ಮೇಲೆ ಪ್ರಾಡಕ್ಟ್ಸ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ಈಗ ಈ ಮರದಲ್ಲಿ ನಮಗೆ ಚಿಪ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಮರದಲ್ಲಿ ಚಿಪ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ಚಿಪ್ಸ್ಗೆ ಯಾವ ಥರ ಆರಿಸ್ಕೋಬೇಕು ಅನ್ನೋದನ್ನ ಕೆಲವೊಂದು ಪಾಯಿಂಟ್ ಇದ್ದಾವೆ. ಸೊ ಹಿಂಗೆ ಹೊಡೆದಾಗ ಫುಲ್ ಇನ್ನೇನು ಹಣ್ಣಾಗಕ್ಕೆ ರೆಡಿ ಇದೆ ಅನ್ನೋ ಟೈಮಲ್ಲಿ ಹಣ್ಣಾಗಕ್ಕೆ ಮುಂಚೆ ಕಟ್ ಮಾಡಿಕೊಂಡು ಚಿಪ್ಸ್ ಮಾಡ್ತೀವಿ. ಸೊ ಆ ಥರ ಹಣ್ಣನ್ನ ಯಾವ ಥರ ಕಲೆಕ್ಟ್ ಮಾಡ್ಕೋಬೋದು. ಈ ಹಣ್ಣನ್ನ ಕೀಳೋದು ಕೂಡ ಒಂದೊಂದು ಪ್ರೊಸೀಜರ್ ಇದೆ. ಈಗ ಚಿಪ್ಸ್ಗಂದರೆ ನಾವೇನು ಅಷ್ಟು ಶ್ರಮ ಹಾಕಬೇಕಾಗಿಲ್ಲ, ಮೇಲಿಂದ ಒಂದು ಹೈಟಿಂದ ಕೆಳಗಡೆ ಹಾಕ್ಬೋದು. ತುಂಬ ಹೈಟಲ್ಲಿದೆ ಹಣ್ಣು ಡ್ಯಾಮೇಜ್ ಆಗುತ್ತೆ ಅಂದರೆ ಅದೇನು ಕೆಳಗೆ ಹಾಕೋಕ್ಕೋಗಲ್ಲ. ಆದರೆ ಹಣ್ಣಿಗೆ ತಿನ್ನೋಕ್ಕೆ ಹಾರ್ವೆಸ್ಟ್ ಮಾಡ್ತೀವಿ ಅಂದಾಗ ಹಗ್ಗದಲ್ಲೇ ಇಳಿಸ್ಬೇಕಾಗುತ್ತೆ. ಸೊ ಈ ಬೇರೆ ಬೇರೆ ಥರ ಎಲ್ಲ ಇರೋದ್ರಿಂದ ಈಗ ಚಿಪ್ಸ್ಗೆ ಯಾವ ಥರ ಹಾರ್ವೆಸ್ಟ್ ಮಾಡ್ತೀವಿ ಅನ್ನೋದು ನೋಡೋಣ ಬನ್ನಿ. ನೋಡಿ, ಹಲಸಿನಕಾಯಿ ಯಾವ ಥರ ಆರಿಸ್ಕೋತೀವಿ ಅಂತಂದರೆ, ಇದ್ರ ಶಬ್ದ ಬರುತ್ತಲ್ಲ ಬಡ್ದಾಗ, ನೋಡಿ ಇದು ಈ ಥರ ಏನು ಬರುತ್ತೆ ಈ ಶಬ್ದ, ಮತ್ತು ಇದು ರೆಡಿ ಇಲ್ಲ ನೋಡಿ, ಅದು ಪ್ರತಿಧ್ವನಿ ಬರ್ತಾ ಇಲ್ಲ. ಇದು ಹೊಡೆದಾಗ ಅಲ್ಲ ಅಲ್ಲೇ ಇದೆ ಸೌಂಡು, ಇಲ್ಲಿ ತುಂಬ ಚೆನ್ನಾಗಿ ಬರ್ತಿದೆ. ಈ ಥರ ಶಬ್ದದ ಆಧಾರದ ಮೇಲೆ ಮತ್ತು ಕಾಯಿ, ಈ ಥರ ಕಾಯಿ ಮೇಲೆ ಒಂದು ಎಲೆ ಇರುತ್ತೆ. ಸೊ ಆ ಎಲೆ ಬಣ್ಣಕ್ಕೆ ತಿರುಗಿದಾಗ, ಹಳದಿ ಬಣ್ಣಕ್ಕೆ ತಿರುಗ್ತಾ ಇದೆ ಅಂದರೆ ಅದು ಚೆನ್ನಾಗಿ ಬಲ್ತಿದೆ ಅಂತ ಅರ್ಥ. ಸೊ ಬೇರೆ ಬೇರೆ ರೀತಿ ಒಂದು ಮೂರು ವಿಧ ನಾವು ಕಂಡ್ಕೊಳ್ಳೋದು. ಮತ್ತು ಇದ್ರ ಕಣ್ಣು ನೋಡಿ, ಇದೆಲ್ಲ ಮುಳ್ಳಿದೆಯಲ್ಲ, ತುಂಬ ಹತ್ತತ್ರ ಇದೆ. ಈ ಹತ್ತತ್ರ ಇದ್ದರೆ ತುಂಬ ಎಳೆಯದು ಇದು ಅಂತ ಅರ್ಥ. ಮತ್ತು ಇಲ್ಲಿ ಎಲೆನೂ ಅಷ್ಟೇ, ಈ ಎಲೆ ಎಲೆ ನೋಡ್ಬೋದು ನೀವು, ಈ ಎಲೆ ಈ ಈ ಬಣ್ಣದಲ್ಲಿದೆ. ಸೊ ಇದರಲ್ಲಿ ಎಲೆನೇ ಇಲ್ಲ. ಇಲ್ಲಿ ಎಲೆ ನೋಡೋದಾದರೆ ಈ ಇದ್ರ ತೊಟ್ಟಿಗೆ ಎಲೆ ಇಲ್ಲ. ಹಂಗಿದ್ದಾಗ ನಾವು ಕಣ್ಣು ಮತ್ತು ಶಬ್ದ ನೋಡಿ ಆರಿಸ್ಕೋತೀವಿ. ಮತ್ತು ಬಣ್ಣನೂ ಅಷ್ಟೇ, ಸ್ವಲ್ಪ ಕಾಫಿ ಬಣ್ಣಕ್ಕೆ ತಿರುಗಿದೆ. ಸೊ ಹಿಂಗಿರೋದ್ರಿಂದ ಇದು ಆರಾಮಾಗಿ ನಾವು ಕೀಳಕ್ಕೆ ರೆಡಿ ಇದೆ ಅಂತ. ಮತ್ತು ಹಣ್ಣು ಅಂತ ಬಂದಾಗ ಇಲ್ಲಿದೆ ನೋಡಿ, ಸೌಂಡ್ ಕೇಳಿಸ್ಕೋಬೋದು ನೀವು.
ಈ ಥರ ಸ್ವಲ್ಪ ಡುಬ್ ಡುಬ್ ಅಂತ ಸೌಂಡ್ ಬರುತ್ತೆ. ಒಂದೊಂದು ಮರದ್ದೂ ಒಂದೊಂದು ಹಣ್ಣು ಬೇರೆ ಬೇರೆ ರೀತಿ ಶಬ್ದ ಬರುತ್ತೆ. ಈ ಥರ ಆಗಿ ನಾವು ಸೆಲೆಕ್ಟ್ ಮಾಡ್ಕೋತೀವಿ. ಈಗ ಕಾಯಿ ಮರದಿಂದ ಯಾವ ಥರ ಕೀಳ್ತೀವಿ ಅಂತ ತೋರಿಸ್ದೆ ನಾನು. ಸೊ ಈಗ ಮರನ ಹೆಂಗೆ ತಗೋತೀವಿ, ಯಾವ್ಯಾವ ಥರ ವಹಿಸ್ಕೋತೀವಿ ನಾವು ರೈತರ ಕಡೆಯಿಂದ ಅನ್ನೋದನ್ನು ಹೇಳ್ತೀನಿ. ಈಗ ಒಂದು ಮರ, ಈಗ ಇಷ್ಟು ದೊಡ್ಡ ಮರ ಇದೆ ಅಂದರೆ ಈ ಮರದಲ್ಲಿ ಒಂದು ಇನ್ನೂರಿಂದ ಮುನ್ನೂರು ಕಾಯಿ ಬರುತ್ತೆ. ಸೊ ಆ ಕಾಯಿ ಏನಕ್ಕೆ ಯೂಸ್ ಆಗುತ್ತೆ, ಅದ್ರ ಬೇಸ್ ಮೇಲೆ ನಾವು ಸೆಲೆಕ್ಟ್ ಮಾಡ್ತೀವಿ ಅನ್ನೋದನ್ನು ಹೇಳ್ದೆ. ಈಗ ಇದರಲ್ಲಿ ನಮಗೆ ಹಣ್ಣಿಗಾಗಲ್ಲ, ಹಣ್ಣಾದರೆ ವೇಸ್ಟು. ಹಂಗಿರೋದ್ರಿಂದ ಇದರಲ್ಲಿ ಬರೀ ಚಿಪ್ಸ್ ಮಾಡ್ತೀವಿ. ಈಗ ಚಿಪ್ಸ್ ಮಾಡೋದ್ರಿಂದ ಚಿಪ್ಸ್ ಎಷ್ಟಾಗುತ್ತೆ, ಇವಾಗ ಮುನ್ನೂರು ಕಾಯಲ್ಲಿ ನಮ್ಗೆ ವೇಸ್ಟ್ ಎಲ್ಲ ಹೋಗಿ ಕೊಳೆಯೋದು, ಮರದಲ್ಲೇ ಕೊಳೆಯೋದು, ಬಿದ್ದೋಗೋದು, ಬೇರೆ ಯಾರೋ ತೊಗೊಂಡೋಗೋದು, ಈ ಥರ ಎಲ್ಲ ಒಂದು ಅಂದಾಜು ಮಾಡ್ತೀವಿ. ಅಂದಾಜು ಮಾಡಿ ನಮ್ಗೆ ಇಷ್ಟು ಸಿಗ್ಬೋದು, ಇವಾಗ ಮುನ್ನೂರಲ್ಲಿ ಒಂದು ಇನ್ನೂರು ಸಿಗ್ಬೋದು ಅಂತ ಒಂದು ಅಂದಾಜು ಮಾಡಿ ರೈತರಿಗೆ ಇಷ್ಟು ದುಡ್ಡು ಅಂತ ಕೊಡ್ತೀವಿ. ವಯಸ್ಸಾದ ಮೇಲೆ ಒಂದು ಒಪ್ಪಂದಕ್ಕೆ ಬಂದು ಆರು ತಿಂಗಳು ಬೆಳೆ ಸಿಗುತ್ತೆ ನಮಗೆ. ಆ ಬೆ ಆರು ತಿಂಗಳು ಬೆಳೆನ ನಾವು ಯಾವ ಥರ ಬೇಕಾದರೂ ಬಳಸ್ಕೋಬೋದು. ಒಂದು ಸಲ ಅವ್ರಿಗೆ ದುಡ್ಡು ಕೊಟ್ಮೇಲೆ ಆರು ತಿಂಗಳವರೆಗೂ ನಾವು ಇದನ್ನು ತಗೊಂಡು ಏನೇನು ಬೇಕು ಅದು ಮಾಡಿಕೊಂಡು ಈ ಥರ ಮಾಡ್ತೀವಿ. ಈಗ ಮೂರು ತಿಂಗಳಿಂದ ಕೀಳ್ತಾ ಇದ್ದೀವಿ, ಈಗ ಲಾಸ್ಟ್ ಹಂತದಲ್ಲಿದೆ ಕಾಯಿಗಳು. ಸೊ ಚಿಪ್ಸ್ಗೆ ಯಾವ ಥರ ಕೀಳ್ತೀವಿ ಅಂತಂದರೆ, ತುಂಬ ಒಡೆದೋಗೋ ಥರ ಇದ್ದರೆ ಮೇಲಿಂದ ಒಂದು ಹಂತದವರೆಗೂ ಕೆಳಗಡೆ ಹಾಕಿದ್ರೆ ಕಾಯಿ ಒಡೆದೋಗ್ಬಾರ್ದು ಅಷ್ಟೇ. ಹಂಗಿದ್ದ ಕೆಳಗಡೆನೇ ಹಾಕ್ಬಿಡ್ತೀವಿ. ಇಲ್ಲ ಒಡೆದೋಗುತ್ತೆ ಅಂದರೆ ಹಗ್ಗದಲ್ಲಿ ಕಟ್ಟಿ ಕೆಳಗಡೆ ಇಳಿಸ್ತೀವಿ. ಆದರೆ ಹಣ್ಣಿಗೆ ಅಂತ ಬಂದಾಗ ಪ್ರತಿಯೊಂದು ಕಾಯಿನೂ ಹಗ್ಗದಲ್ಲೇ ಇಳಿಸ್ತೀವಿ. ನೋಡಿ, ಈಗ ತಾನೇ ಮರದಿಂದ ಕೆಳಗಡೆ ಹಾಕಿರೋ ಕಾಯಿ ಹಣ್ಣು ಯಾಕೆ ಕೆಳಗಡೆ ಹಾಕಿದ್ವಿ, ಮೇಲಿಂದ ಅಷ್ಟು ಮೇಲಿಂದ ಕೆಳಗಡೆ ಯಾಕೆ ಹಾಕಿದ್ವಿ ಅಂದರೆ ಏನಕ್ಕೂ ಕೆಲ್ಸಕ್ಕೆ ಬರಲ್ಲ. ನೋಡಿ, ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ನೀರು ಕುಡ್ದಿದೆ ಚೆನ್ನಾಗಿ ಕಾಯಿ, ಅಂದರೆ ನೀರು ಬಿಡುತ್ತೆ, ಮತ್ತು ತುಂಬ ಸಪ್ಪೆ. ಸುಮಾರು ವರ್ಷದಿಂದ ನೋಡ್ತಿದ್ದೀವಿ ಈ ಮರನ. ಸೊ ಇದನ್ನು ತಿಂದರೆ ಹಲಸಿನ ಹಣ್ಣು ತಿಂತಿದ್ದೀವಿ ಅನ್ನೋ ಫೀಲೇ ಬರಲ್ಲ. ನೋಡೋಕೆ ಈ ಥರ ಇದೆ ತೊಳೆ, ಆದರೆ ಟೇಸ್ಟ್ ಇಲ್ಲ. ಹಂಗಿರೋದ್ರಿಂದ ಇನ್ನು ಎರಡೇ ಪ್ರಾಡಕ್ಟ್ ನಮಗೆ ಡಿಮ್ಯಾಂಡಲ್ಲಿರೋದು ಚಿಪ್ಸು, ಹಣ್ಣು ಮತ್ತು ಕೊತ್ತೆಕಾಯಿ ಅಂತೀವಿ, ಸಾಂಬಾರ್ಗೆ ಯೂಸ್ ಮಾಡೋದು. ಸೊ ಇವಾಗ ಎರಡು ಆಪ್ಷನ್ ಇದೆ ನಮಗೆ, ಚಿಪ್ಸ್ ಮಾಡ್ಬೋದು, ಒಂದು ಎಳೆಕಾಯಿಗೆ ಹಾಕ್ಬೋದು ಕೊತ್ತೆಕಾಯಿಗೆ. ಈಗ ಈ ಮರದಲ್ಲಿ ಒಳ್ಳೆ ಕಾಯಿ ಸೈಜ್ ಅಂದರೆ ಇಪ್ಪತ್ತು ಕೆ ಜಿವರೆಗೂ ಬರುತ್ತೆ. ಆ ಇಪ್ಪತ್ತು ಕೆ ಜಿ ಕಾಯಿನ ನಾವು ಕೊತ್ತೆಕಾಯಿಗೆ ಹಾಕ್ಬಿಟ್ರೆ ಅರ್ಜೆಂಟಾಗಿ ಐವತ್ತು ಅರವತ್ತು ರೂಪಾಯಿ ಸಿಕ್ಕಿದ್ರು ಹೆಚ್ಚು. ಸೊ ಇದನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀವಿ ಅನ್ನೋದನ್ನು ನಾವು ಇವಾಗ ತೋರಿಸ್ತೀವಿ. ಈಗ ಬೇಗ ಕೊತ್ತೆಕಾಯಿ ಅಂದರೂ ಲಾಸ್ ಆಗುತ್ತೆ, ಇದು ಕಾಯೋದಂದ್ರೂ ಹಣ್ಣಾದರೂ ಡ್ಯಾಮೇಜ್ ಆಗುತ್ತೆ. ಇದನ್ನೆರಡು ಬ್ಯಾಲೆನ್ಸ್ ಮಾಡೋದು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಶುರು ಆದಾಗ ಒಂದು ಏಳೆಂಟು ಕಾಯಿ ಇತ್ತು ಈ ಜಾಗದಲ್ಲಿ. ಇದ್ರ ಸೈಜ್ ನೋಡಿ, ಒಂದು ಮೂರು ಕೆ ಜಿ ಎರಡೂವರೆ ಆ ಥರ ಬರುತ್ತೆ. ಯಾಕಂತಂದರೆ ಏಳೆಂಟು ಕಾಯಿ ಗೊಂಚಲಲ್ಲಿದ್ದಾಗ ಅಷ್ಟು ಬೇಗ ಬೆಳವಣಿಗೆ ಆಗಲ್ಲ ಚೆನ್ನಾಗಿ. ಇಪ್ಪತ್ತು ಕೆ ಜಿ ಇದರಲ್ಲೂ ಇದರಲ್ಲಿ ಇದೇ ಮರದಲ್ಲಿ ಇಪ್ಪತ್ತು ಕೆ ಜಿ ಬರೋ ಕಾಯಿನೂ ಇರೋದು. ಹಿಂಗಿರೋದ್ರಿಂದ ಕೊತ್ತೆಕಾಯಿಗೆ ಏಳೆಂಟರಲ್ಲಿ ಒಂದು ನಾಲ್ಕು ಮೂರು ಆ ಥರ ತಿನ್ನಿಂಗ್ ಮಾಡ್ತೀವಿ. ಎಳೆದ್ರಲ್ಲಿದ್ದಾಗೆ ತೆಗೆದ್ಬಿಟ್ಟಾಗ ಮಿಕ್ಕಿದ ಕಾಯಿ ಒಳ್ಳೆ ಸೈಜ್ ಬರುತ್ತೆ. ಆಗ ಕೊತ್ತೆಕಾಯಿಗೂ ಆಯಿತು, ಹೀರೋಕಾಯಿ ಒಳ್ಳೆ ಬೆಳವಣಿಗೆಗೆ ಚಿಪ್ಸ್ಗೂ ಆಗುತ್ತೆ, ತುಂಬ ವೇಸ್ಟ್ ಆಗೋದು ಅವಾಯ್ಡ್ ಆಗುತ್ತೆ. ಇಷ್ಟೇ ಸಿಂಪಲ್ಲು. ನೋಡಿ, ಇದೆಲ್ಲ ಲಾಸ್ಟ್ ಲಾಸ್ಟಲ್ಲಿ ಒಳ್ಳೆ ಗೊಂಚಲಿತ್ತು ಇಲ್ಲೆಲ್ಲ ಒಂದು ಏಳೆಂಟು, ಮತ್ತು ಅಲ್ಲಿ ಮೇಲೆ ನೋಡ್ತಿರ್ಬೋದು ನೀವು, ಅಲ್ಲಿ ಕಾಣಿಸ್ತಿದೆ ನೋಡಿ ಗೊಂಚಲು, ಅದು ಇನ್ನೂ ಹಾಗೇ ಇದೆ ಮೇಲೆ. ತುಂಬ ಚಿಕ್ಕ ಚಿಕ್ಕ ಕಾಯಿ, ಅದ್ರ ಜೊತೆ ಮೊದಲು ಬೆಳೆದಿರೋ ಸ್ವಲ್ಪ ಸಪ್ರೇಟ್ ಇರೋ ದೊಡ್ಡ ದೊಡ್ಡ ಕಾಯಿ, ಈ ಥರ ಎಲ್ಲ. ಆ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಎರಡನ್ನೂ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಒಳ್ಳೆ ಆದಾಯ ಪಡ್ಕೋಬೋದು.
ಇದು ಹಲಸಿನಕಾಯಿ ಚಿಪ್ಸು. ಸೊ ತುಂಬ ಡಿಮ್ಯಾಂಡ್ ಇರೋದ್ರಿಂದ ಇದನ್ನು ಮಾಡ್ತಿದ್ದೀವಿ ಕಾಯಲ್ಲಿ. ನೋಡ್ತಿರ್ಬೋದು, ಬಣ್ಣ ಅರ್ಶಿನ ಕಲರಲ್ಲಿದೆ. ಇದು ಕಾಯಿಂದ ಕಾಯಿಗೆ ಅಂದರೆ ಬೇರೆ ಬೇರೆ ಮರದ್ದು ಬಣ್ಣ ವ್ಯತ್ಯಾಸ ಆಗ್ಬೋದು. ಅರ್ಶಿನ ಮತ್ತು ಬಿಳಿ ಕಲರಲ್ಲಿ ಸಿಗುತ್ತೆ. ಸೊ ಒಳ್ಳೆ ಗರಿ ಗರಿಯಾಗಿ ಬಂದಿದೆ. ಇದಕ್ಕೆ ಉಪ್ಪು ಖಾರ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀವಿ. ಯಾವ ಫ್ಲೇವರ್ ಬೇಕಾದರೂ ಹಾಕ್ಕೋಬೋದು ನಾವು.
ಜಾಕ್ ಫ್ರೂಟ್ ಸ್ವೀಟ್ ಅಂತ ಕರಿತೀವಿ. ಹಣ್ಣಲ್ಲಿ ಹಲ್ವಾ ಥರನೇ ಏನು ಮಾಡ್ತೀವಿ ಅದೇ ಪ್ರೊಸೀಜರಲ್ಲಿ ಮಾಡಿ, ಬೇರೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡಲ್ಲ. ಸಾವಯವ ಬೆಲ್ಲ ಮತ್ತು ಹಲಸಿನ ಹಣ್ಣು, ಹಣ್ಣನ್ನು ಚೆನ್ನಾಗಿ ರುಬ್ಬಿ ಬಾಣಲಿಯಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ಬೆಲ್ಲದ ಜೊತೆ ಮಾಡಿದಾಗ ಒಂದು ಪೇಸ್ಟ್ ಅಂತ ಸಿಗುತ್ತೆ, ಪೇಸ್ಟ್ ರೀತಿ. ಅದನ್ನು ತುಂಬ ತೆಳುವಾಗಿ ಸಾರಿಸಿ ತಟ್ಟೆಯಲ್ಲಿ ಹಾಕಿ ಒಂದು ಬಿಸಿಲಿಗೆ ಮೂರ್ನಾಲ್ಕು ದಿನ ಒಣಗಿಸಿದಾಗ ಈ ರೀತಿ ಸಿಗುತ್ತೆ ನಮಗೆ. ಅದನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ಚೌಕಟ್ಟಾಗಿ ಕಟ್ ಮಾಡಿಕೊಂಡು ಪ್ಯಾಕ್ ಮಾಡಿ ಚಾಕ್ಲೇಟ್ ಥರ ನಾವು ತಿನ್ಬೋದು. ಚಾಕ್ಲೇಟು, ಕ್ಯಾಂಡಿ, ಚೆಂಡಿ ಆ ಥರ ಯಾವ ರೀತಿ ಆದರೂ ತಿನ್ನೋ. ನೋಡಿ, ಇದನ್ನು ಈ ಥರ ಫ್ಲೆಕ್ಸಿಬಲಾಗಿ ಫೋಲ್ಡ್ ಮಾಡ್ಬೋದು. ಮತ್ತು ಇದೇ ಇದೇ ರೀತಿ ಬೇಕಾದರೂ ಇಟ್ಕೋಬೋದು ನಾವು.
ಮತ್ತು ಇದು ಹಲಸಿನ ಬೀಜದ್ದು, ಹಲಸಿನ ಬೀಜದಲ್ಲಿ ಚಕ್ಲಿ ಅಂತ ಮಾಡಿದ್ದೀವಿ. ಇದಕ್ಕೆ ಬೇರೆ ಬೇರೆ ರೀತಿ ಆಕಾರ ಕೊಟ್ಟಿದ್ದೀವಿ ಅಷ್ಟೇ. ಬೀಜನ ಯಾವ್ಯಾವ ಥರ ಬಳಸ್ಕೋಬೋದು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಚಕ್ಲಿ ಇದು. ಮತ್ತು ಬೀಜದಲ್ಲೇ ಲಡ್ಡು ಮಾಡಿದ್ದೀವಿ, ಮತ್ತು ಹಣ್ಣಲ್ಲಿ ಮತ್ತು ಬೀಜದಲ್ಲಿ ಎರಡರಲ್ಲೂ ಬರ್ಫಿ ಮಾಡಿದ್ದೀವಿ. ಯಾವುದ್ಯಾವ್ದು ಡಿಮ್ಯಾಂಡ್ ಇದೆ ಮತ್ತು ಪ್ರತಿಯೊಂದು ಟ್ರಯಲ್ ಮಾಡ್ತಾ ಇರ್ತೀವಿ. ಯಾವ್ದಾವ್ದು ಡಿಮ್ಯಾಂಡ್ ಇದೆ ಆ ಪ್ರಾಡಕ್ಟ್ಸ್ನ ನಾವು ಜಾಸ್ತಿ ಉತ್ಪಾದನೆ ಮಾಡಿ ಮಾರಾಟ ಮಾಡ್ತೀವಿ. ಈಗ ನಮಗೆ ಹಲಸಿನಕಾಯಿ ಚಿಪ್ಸು ತುಂಬ ಬೇಡಿಕೆ ಇರೋದ್ರಿಂದ ಮಾಡ್ತಿದ್ದೀವಿ, ಚಿಪ್ಸೇ ಮಾಡ್ತಿದ್ದೀವಿ ಜಾಸ್ತಿ. ಮತ್ತು ಈ ಬೀಜದ ಚಕ್ಲಿದು ತುಂಬ ಪ್ರೋಸೆಸ್ ಇರೋದ್ರಿಂದ ಮತ್ತು ಬಿಸಿಲು ಜಾಸ್ತಿ ಬೇಕಿರೋದ್ರಿಂದ ಏನು ಮೊದಲು ಆರ್ಡ್ರ್ ಇದೆ ಅದನ್ನು ಮಾತ್ರ ಮಾಡ್ತಿದ್ದೀವಿ. ನೋಡಿದ್ರಲ್ಲ, ಇದಿಷ್ಟು ನಮ್ಮ ಜಾಕಾಟ್ನಲ್ಲಿ ತಯಾರಾಗುತ್ತಿರುವಂಥ ಬಹುಬೇಡಿಕೆ ಉತ್ಪನ್ನಗಳು. ನಾವು ಯಾವುದೇ ಕೆಮಿಕಲ್ಸು ಮತ್ತು ಆರ್ಟಿಫಿಷಿಯಲ್ ಫ್ಲೇವರ್ಸು, ಕಲರ್ಸ್ ಯೂಸ್ ಮಾಡದೆ ಪ್ರಾಡಕ್ಟ್ಸ್ ಮಾಡ್ತಿದ್ದೀವಿ. ಮನೆಯಲ್ಲೇ ಮಾಡ್ತಿರೋದನ್ನ ಹೋಮ್ ಮೇಡು, ಎಲ್ಲ ಫ್ಯಾಮಿಲಿಯವ್ರು ಸೇರಿ ಕುಟುಂಬ ಸಹಾಯದ ಜೊತೆ ಈ ಪ್ರಾಡಕ್ಟ್ಸ್ ಎಲ್ಲ ಮಾಡ್ತಿದ್ದೀನಿ. ನಿಮ್ಗೆ ಯಾವುದೇ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಬೇಕು ಅಂತಂದರೆ ನಂಬರ್ ಕೆಳಗಡೆ ಬರ್ತಿರುತ್ತೆ, ಇದನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಬಲ್ಕ್ ಆರ್ಡರ್ಸ್ ಆಗಿರ್ಬೋದು, ಮನೆ ಮಟ್ಟಕ್ಕೆ ಯೂಸ್ ಮಾಡೋದಾದರೂ ಆಗಿರ್ಬೋದು, ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮ್ಗೆ ತಲುಪಿಸ್ಕೊಡ್ತೀನಿ. ಧನ್ಯವಾದಗಳು.